ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಜುಂಜೇಶ್ವರ ಸ್ವಾಮಿಯ ಜಾತ್ರೆಗೆ ಅದ್ದೂರಿ ಚಾಲನೆ. ಹರಪನಹಳ್ಳಿ ತಾಲೂಕಿನ ಸತ್ತೂರು ಗೊಲ್ಲರಹಟ್ಟಿ ಗ್ರಾಮದ ಜುಂಜೇಶ್ವರ ಸ್ವಾಮಿಯ ಜಾತ್ರೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಾದ ಜುಂಜೇಶ್ವರ ದೇವರ ಗಂಗೆ ಪೂಜೆ, ಎಲೆಪೂಜೆ, ಅಗ್ನಿಕುಂಡ ಕಾರ್ಯಕ್ರಮಗಳು ನಡೆದವು. ಧಾರ್ಮಿಕ ಮುಖಂಡರಾದ ಹುಲಿಕಟ್ಟಿ ದಾಸಪ್ಪ ಅವರು ಮಾತನಾಡಿ, 50 ವರ್ಷಗಳಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದೇನೆ. ಪ್ರತಿ ವರ್ಷದಂತೆ ಸೋಮವಾರದಂದು ಮಧ್ಯಾಹ್ನ 3 ಗಂಟೆಗೆ ಹೊಳೆಪೂಜೆ ಹೋಗಿ ಬಂದು ರಾಜಬೀದಿಯಲ್ಲಿ ವಿವಿಧ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಿ ದೇವರನ್ನು ಗರ್ಭಗುಡಿಯಲ್ಲಿ ಕೂಡಿಸುವುದು. ಮಂಗಳವಾರದಂದು ಬೆಳಗ್ಗೆ 10 ಗಂಟೆಗೆ ಎಲೆಪೂಜೆ, ಅಗ್ನಿಕುಂಡ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ನಂತರ ಸಂಜೆ ಬೆಲ್ಲದ ಗಾಡಿ, ರಾತ್ರಿ 8 ಗಂಟೆಗೆ ಭಜನೆ, ಕೋಲಮೇಳ ಕಾರ್ಯಕ್ರಮಗಳು ನಡೆಯುತ್ತವೆ. ಬುಧವಾರ ಬೆಳಗ್ಗೆ 8 ಗಂಟೆಗೆ ಹುತ್ತದ ಪೂಜೆ ಮಾಡಲಾಗುವುದು. ಈ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಸ್ವಚ್ಛತೆ, ಪಾರ್ಕಿಂಗ್ ವ್ಯವಸ್ಥೆ, ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಸಹಯೋಗದೊಂದಿಗೆ ಶಾಂತಿಯುತವಾಗಿ ಜಾತ್ರೆ ನೆರವೇರಿಸಲಾಗುವುದೆಂದು ಅವರು ತಿಳಿಸಿದರು. ನೂರಾರು ಭಕ್ತಾದಿಗಳು ತಮ್ಮ ಹರಕೆಯಾದ ಹಣ್ಣು, ಕಾಯಿ, ಹೂವು, ನೈವೇದ್ಯವನ್ನು ಸರತಿ ಸಾಲಿನಲ್ಲಿ ನಿಂತು ಅರ್ಪಿಸಿದರು. ಇದೇ ವೇಳೆ ದೇವರಿಗೆ ಹಲ್ಲಿ, ಹಾವು, ಜರಿ, ಚೇಳುಗಳಂಥ ತಾಮ್ರದ ಬೆಳ್ಳಿಯ ಸರಿಸೊಪ್ಪುಗಳನ್ನು ದೇವರಿಗೆ ಸಮರ್ಪಿಸಿದರು. ಯಾವುದೇ ಸರಿಸೊಪ್ಪುಗಳಿಂದ ತೊಂದರೆ ಆದವರು ಮತ್ತು ಮುಂದೆ ತೊಂದರೆ ಬಾರದಿರಲೆಂದು ತಾಮ್ರ, ಬೆಳ್ಳಿಯ ಸರಿಸೊಪ್ಪುಗಳನ್ನು ದೇವರಿಗೆ ಅರ್ಪಿಸುವುದು ಇಲ್ಲಿನ ವಾಡಿಕೆಯಾಗಿದೆ. PSI Vijayakrishna ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಾಸಕಿ MP Lata ಅವರ ಪತಿಯಾದ ಮಲ್ಲಿಕಾರ್ಜುನ ಅವರು ದೇವರ ದರ್ಶನ ಪಡೆದು ದೇವಸ್ಥಾನದ ಮೂಲಭೂತ ಸೌಕರ್ಯ ಹಾಗೂ ಊರಿನ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದರು. ಮತ್ತು ಜುಂಜೇಶ್ವರ ಸ್ವಾಮಿ ದೇವಸ್ಥಾನದ ಗುಮಾಸ್ತ ಗಂಗಾಧರ, ಧಾರ್ಮಿಕ ಮುಖಂಡರಾದ ಹುಲಿಕಟ್ಟಿ ದಾಸಪ್ಪ, ಅರ್ಚಕರಾದ ಗುರುಪ್ರಸಾದ್, ಮುಖಂಡರಾದ ಕೋರಿ ಹನುಮಂತಪ್ಪ, ರಮೇಶ್, ಚಿಕ್ಕಪ್ಪ, ನಾಗೇಂದ್ರಪ್ಪ, ಗಿರೀಶ್, ಮಲ್ಲೇಶಪ್ಪ, ಹಲೇಶ್, ಹೇಮಣ್ಣ, ಜೆ ರಮೇಶ್, ಪೊಲೀಸ್ ಇಲಾಖೆಯ ASI C K Narasimha, Lokesh, police ಸಿಬ್ಬಂದಿಗಳು, ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಆರೋಗ್ಯ ಇಲಾಖೆ, ಬೆಸ್ಕಾಂ ಇಲಾಖೆ ಸ್ವಯಂ ಸೇವಕರು, ದೇವಸ್ಥಾನದ ಸಿಬ್ಬಂದಿಗಳು, ಊರಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ನೀನೇ ಸಾಯುಜ್ಯ ಇಲ್ಲಿ ಸಾಟಿ ನಿಂಗಾರು ಇಲ್ಲಿ ಕೋಟಿ ದೀಪ ಕಾಂತಿ ದೇವ ನಿನ್ನಲಿ. ನೀನೇ ಸಾಯುಜ್ಯ ಇಲ್ಲಿ ಸಾಟಿ ನಿಂಗಾರು ಇಲ್ಲಿ ಕೋಟಿ ದೀಪ ಕಾಂತಿ ದೇವ ನಿನ್ನಲಿ.
ವರದಿ ಮಹೇಶ್ ಕರ್ಕುಟೆ.
ನೀನೇ ಗತಿ ಎಂದೆಂದು ನೀಡೋ ಮತಿ ನೀನೆಂದು ಭಕ್ತರನ್ನು ರಕ್ಷಿಸುವ ತಂದೆ ತಾಯಿ ನೀನೇ ಹೆಜ್ಜೆ ಹಾಕಿ ಆಡೋ.
ಸಾಕ್ ಬಿಡು, ಬಂದತಿ.
ದಾಸಪ್ಪ, ಸತ್ತೂರು ಗೊಲ್ಲರಹಟ್ಟಿ. ಈ 50 ವರ್ಷದಿಂದ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿರ್ತೇನೆ. ಪ್ರತಿ ವರ್ಷದಂತೆ ಸೋಮವಾರ ದಿವಸ 3 ಗಂಟೆಗೆ ಹೊಳೆ ಪೂಜೆ, ಗುಡ್ಡದಲ್ಲಿ ಹೋಗಿ ಹೊಳೆ ಪೂಜೆ ಮಾಡಿಕೊಂಡು ಬಂದು ದೇವ್ರನ್ನ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿ ದೇವಸ್ಥಾನವನ್ನು ಒಳಗೆ ಕೂರಿಸುವುದು. ಮತ್ತು ಮಂಗಳವಾರ ದಿವಸ ತಾರೀಕು 21ರ ಬೆಳಗ್ಗೆ 10 ಗಂಟೆಗೆ ಎಲೆ ಪೂಜೆ, ಅಗ್ನಿಕೊಂಡ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡಿರ್ತೇವೆ. ಮತ್ತು ಸರ್ವ ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಗಾಡಿ ಪಾರ್ಕಿಂಗ್ ಮತ್ತು ಪೊಲೀಸ್ ಬಂದೋಬಸ್ತು ಎಲ್ಲ ಎಲ್ಲ ಇಲಾಖೆಯ ಸಹಕಾರದಿಂದ, ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ಎಲ್ಲ ಧಾರ್ಮಿಕ ಕಾರ್ಯವನ್ನು ನಾವು ಸಂಪೂರ್ಣವಾಗಿ ವಹಿಸ್ಕೊಂಡು ಮಾಡಿರ್ತೇವೆ. ಹಾಗೂ ಸಾಯಂಕಾಲ 12 ಗಂಟೆಗೆ ಬೆಲ್ಲದ ನೀರಿನ ಗಾಡಿ ಇತ್ಯಾದಿ ಕಾರ್ಯಕ್ರಮಗಳು, ಮತ್ತು ರಾತ್ರಿ 8 ಗಂಟೆಗೆ ಕೋಲುಮೇಳ, ಭಜನೆ ಇತ್ಯಾದಿ ಕಾರ್ಯಕ್ರಮಗಳು, ಮತ್ತು ಸ್ವಾಮಿಯ 8 ಗಂಟೆ 10 ಗಂಟೆಯಿಂದ ಬೆಳಗಿನ ಜಾವ ತನಕ ಮೆರವಣಿಗೆ ಮಾಡೋದು, ಆ ಕಾರ್ಯಕ್ರಮ ಮಾಡಿ ಬುಧವಾರ 21, 22ನೇ ತಾರೀಕಿನ ದಿವಸ ಬೆಳಗ್ಗೆ 8 ಗಂಟೆಗೆ ಹುತ್ತದ ಪೂಜೆ ಕಾರ್ಯವನ್ನು ಮಾಡಿ ಸ್ವಾಮಿಯ ಸನ್ನಿಧಿಗೆ ಬರುವಂಥ ಭಕ್ತಾದಿಗಳಿಗೆ ನಮ್ಮ ಸಹಕಾರದಿಂದ ಎಲ್ಲ ಇದನ್ನು ಮಾಡಿರುತ್ತೇವೆ. ಹಾಗೂ ದೇವಸ್ಥಾನದ ಕಾರ್ಯವನ್ನು ಸಂಪೂರ್ಣವಾಗಿ ನಿರ್ವಹಿಸಿ ಮಾಡಿರುತ್ತೇವೆ.